ನಾನು ಈ ಸಂದರ್ಭದಲ್ಲಿ ಇವತ್ತು ರಾಹುಲ್ ಗಾಂಧಿಯವರು ಕೆಲವು ತಿಂಗಳುಗಳಿಂದ ಮತದಾರರ ಪಟ್ಟಿಯ ಕುರಿತಂತೆ ಗೊಂದಲವನ್ನು ಮೂಡಿಸುವಂತಹ, ನಮ್ಮ ಸಂವಿಧಾನಬದ್ಧವಾಗಿ ಸ್ಥಾಪಿತವಾದಂತಹ ವ್ಯವಸ್ಥೆಯ ಬಗ್ಗೆ ಒಂದು ಅಶ್ರದ್ಧೆ ಮೂಡುವಂತಹ ಸ್ಥಿತಿಯನ್ನು ನಿರ್ಮಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕೆ ಮೊನ್ನೆ ದೆಹಲಿಯಲ್ಲಿ ಅವರು ಬಿಡುಗಡೆ ಮಾಡಿರುವಂತಹ ಕರ್ನಾಟಕದ ಮತದಾರರ ಪಟ್ಟಿ ಮಹದೇವಪುರದ ಒಳಗೊಂಡಂತೆ ಅವರು ಎಸ್ ಐ ಆರ್ ಬಗ್ಗೆ, ಬಿಹಾರದಲ್ಲಿ ನಡೀತಾ ಇರುವಂಥ ಎಸ್ ಐ ಆರ್ ಬಗ್ಗೆ ತೆಗೆದುಕೊಂಡಂಥ ನಿಲುವು ಮತ್ತು ರಾಹುಲ್ ಗಾಂಧಿಯವರು ಅವರು ಕಾಂಗ್ರೆಸ್ಸಿನ ನಾಯಕರಾಗಿ ಎಲ್ ಒ ಪಿ ಆಗಿ ನಿರಂತರವಾಗಿ ಮಾಡ್ತಿರುವಂತಹ ಪ್ರಯತ್ನ, ಅವರೂ ಸಹ ಈ ಟೂಲ್ ಕಿಟ್ಟಿನ ಭಾಗ, ಇನ್ಯಾರದೋ ಕೈಗೊಂಬೆ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಸಂವಿಧಾನಬದ್ಧ ವ್ಯವಸ್ಥೆಗೆ ಕಾಂಗ್ರೆಸ್ಸಿಗೆ ಯಾವತ್ತೂ ನಂಬಿಕೆ ಇಲ್ಲ, ಸಂವಿಧಾನಕ್ಕಿಲ್ಲ. ಸಂವಿಧಾನವನ್ನು ನಮ್ಮ ದೇಶಕ್ಕೆ ಕೊಟ್ಟಂಥ ಡಾಕ್ಟರ್ ಅಂಬೇಡ್ಕರ್ ಬಗ್ಗೂ ಇಲ್ಲ. ಇದು ನಿರಂತರವಾಗಿ ಸಾಬೀತಾಗಿರುವಂಥ ಪ್ರಶ್ನೆ, ಈ ವಿಷಯ ಇದು. ನಾನು ಸಂವಿಧಾನದ ತಿದ್ದುಪಡಿಯಲ್ಲಿ ಆ ಆ ವಿಷಯಗಳು, ತುರ್ತು ಪರಿಸ್ಥಿತಿ ತಂದಿರೋದು ಇತ್ಯಾದಿ ಇತ್ಯಾದಿಗಳನ್ನು ಎಷ್ಟು ಬೇಕಾದರೂ ಹೇಳ್ಬೋದು. ಆದರೆ ಅದೆಲ್ಲದಕ್ಕಿಂತಲೂ ಹೆಚ್ಚಾಗಿ ನಮಗೆ ಗೊತ್ತಿದ್ದಂತೆ ಶಾಸಕಾಂಗ ವ್ಯವಸ್ಥೆಯಲ್ಲಿಯೂ ಕಾಂಗ್ರೆಸ್ಸಿಗೆ ಅಥವಾ ರಾಜೀವ್ ಗಾಂಧಿಯವರಿಗೆ ಅವ್ರ ಕುಟುಂಬದವರಿಗೆ ನಂಬಿಕೆ ಇಲ್ಲ. ಕ್ಯಾಬಿನೆಟ್ ಮಾಡಿರೋ ನಿರ್ಣಯವನ್ನು, ಪ್ರಧಾನಮಂತ್ರಿಗಳ ತೆಗೆದುಕೊಂಡಂಥ ನಿರ್ಣಯವನ್ನು ಹರಿದು ಚೂರು ಚೂರು ಮಾಡಿ ಹಾಕಿ ನಾಡಿನ ಜನ ನೋಡಿದ್ದಾರೆ ಇದನ್ನು. ಅಂದರೆ ಶಾಸಕಾಂಗದ ಬಗ್ಗೆ ವ್ಯವಸ್ಥೆಗೆ ನಂಬಿಕೆ ಇಲ್ಲ. ಪತ್ರಿಕಾ ರಂಗದ ತುರ್ತು ಪರಿಸ್ಥಿತಿಯ ಸಂದರ್ಭದ ದಾಳಿಯನ್ನಂತೂ ಮತ್ತು ಉಲ್ಲೇಖಿಸೋದಕ್ಕೆ ಬೇಡ. ನಿರಂತರವಾಗಿ ಅವರು ಅಧಿಕಾರದಲ್ಲಿರುವಾಗ ಅದನ್ನು ಹೇಗೆ ನಿಯಂತ್ರಿಸಿದರು ಅನ್ನೋದು ಗೊತ್ತೇ ಇದೆ. ಅದಲ್ಲದೆ ನ್ಯಾಯಾಂಗದಲ್ಲಿರೋರನ್ನ ಹೇಗೆ ಬಳಸ್ಕೊಂಡು ಆಮೇಲೆ ಇವರು ಯಾವ್ಯಾವ ಸ್ಥಾನಮಾನ ಕೊಟ್ಟರು ಅನ್ನೋದು ಗೊತ್ತಿದೆ. ಇ ವಿ ಎಂ ಮಷಿನ್ ಸರಿ ಇಲ್ಲ ಅಂತ ಯಾವ ಯಾವ ರೀತಿಯ ಗೊಂದಲಗಳನ್ನು ಮೂಡಿಸಿದ್ರು ಅಂತ ಗೊತ್ತಿದೆ. ಈಗ ವೋಟರ್ ಲಿಸ್ಟ್ ಸರಿ ಇಲ್ಲ ಅನ್ನುವಂಥ ಗೊಂದಲವನ್ನು ಮೂಡಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ನಾಡಿನ ನಾಡಿನ ಜನರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ನಮ್ಮ ಚುನಾವಣಾ ಆಯೋಗ ಸ್ವತಂತ್ರವಾಗಿ ಸಂವಿಧಾನಬದ್ಧವಾದಂಥ ಒಂದು ಸಂಸ್ಥೆಯಾಗಿ ಪಾರದರ್ಶಕವಾಗಿ ಮತ್ತು ವಿಶ್ವಾಸಾರ್ಹವಾಗಿ ಕೆಲಸವನ್ನು ಮಾಡ್ತಾ ಇದೆ. ತಪ್ಪುಗಳು, ಲೋಪದೋಷಗಳು ಇದ್ದರೆ ನಮಗೆ ಎಲ್ಲ ಹಂತದಲ್ಲೂ ಅದನ್ನು ನಮ್ಮ ಒಂದು ಆಬ್ಜೆಕ್ಷನನ್ನು ನಾವು ಚುನಾವಣಾ ಆಯೋಗಕ್ಕೆ ಕೊಡೋದಕ್ಕೆ ಎಲ್ಲ ಹಂತದಲ್ಲಿ ನಮಗೆ ಅವಕಾಶಗಳಿದೆ. ಇವತ್ತಿನ ವ್ಯವಸ್ಥೆ ವ್ಯಕ್ತಿ ಕೇಂದ್ರಿತವಾದಂಥದ್ದಲ್ಲ, ವ್ಯಕ್ತಿ ನಿರ್ದೇಶಿತವಾದಂಥದ್ದಲ್ಲ. ಇವತ್ತು ಒಂದು ವ್ಯವಸ್ಥೆ ವ್ಯವಸ್ಥಿತವಾಗಿ ನಡೆಯುವಂತಹ ತಂತ್ರಜ್ಞಾನದ ಬಳಕೆಯನ್ನು ಮಾಡಿಕೊಂಡು ಅದು ಪಾರದರ್ಶಕವಾಗಿ ವಿಶ್ವಾಸಪೂರ್ಣವಾಗಿ ನಡೆಯುವಂತಹ ರೀತಿಯಲ್ಲಿ ನಿರ್ಮಾಣ ಆಗಿದೆ. ಕಾಂಗ್ರೆಸ್ದವರು ಹೇಗೆ ವ್ಯಕ್ತಿ ಕೇಂದ್ರಿತವಾಗಿ ವ್ಯಕ್ತಿ ನಿರ್ದೇಶಿತವಾಗಿ ಆಡಳಿತವನ್ನು ಮಾಡ್ತಾ ಇದ್ರೋ ಹಾಗಿಲ್ಲ ಇವತ್ತು. ಪ್ರತಿಯೊಂದಕ್ಕೂ ಒಂದು ಸಿಸ್ಟಮ್ ಇದೆ. ಆ ಸಿಸ್ಟಮ್ ಮೂಲಕನೇ ಇವತ್ತಿನ ಆಡಳಿತ ನಡೀತಾ ಇದೆ. ಚುನಾವಣಾ ಆಯೋಗವು ಇದರೊಳಗೆ ಸ್ವತಂತ್ರವಾಗಿ ಪ್ರತಿ ಹಂತದಲ್ಲಿ ಇದನ್ನು ರೂಢಿಸ್ಕೊಂಡು ಬೆಳೆಸ್ಕೊಂಡು ಬಂದಿದೆ. ನಾವೆಲ್ಲ ಪ್ರಜಾಪ್ರಭುತ್ವದ ಈ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟು ಇರುವಂಥ ಜನ. ಇ ವಿ ಎಮ್ ಮಷಿನ್ ಸರಿ ಇಲ್ಲ ಅಂತ ಬಿ ಜೆ ಪಿಯವ್ರು ಗೆದ್ದಾಗ ಗದ್ದಲ ಮಾಡೋದು, ಕಾಂಗ್ರೆಸ್ದವ್ರು ಗೆದ್ದಾಗ ಮೌನವಾಗಿರೋದು. ಈಗ ತಾವು ಸೋಲ್ತೀವಿ ಅನ್ನೋ ಭಯಕ್ಕೆ ವೋಟರ್ ಲಿಸ್ಟ್ ಸರಿ ಇಲ್ಲ ಅಂತ ಬಿಹಾರದನ್ನು ಮುಂದೆ ವಿಷಯ ತಂದುಕೊಳ್ಳೋದು. ಬಿಹಾರದಲ್ಲಿ ಸೋತ ನಂತರ ವೋಟರ್ ಲಿಸ್ಟು ಸರಿ ಇರಲಿಲ್ಲ, ಇ ವಿ ಎಮ್ಮು ಸರಿ ಇರಲಿಲ್ಲ ಅಂತ ಹೇಳೋರೇ ಇವರು ನಿಶ್ಚಿತವಾಗಿ. ಹೀಗೆ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂಥ, ವ್ಯವಸ್ಥೆ ಬಗ್ಗೆ ಒಂದು ಅಶ್ರದ್ಧೆ ಮೂಡುವಂತಹ ಒಂದು ವ್ಯವಸ್ಥಿತವಾದಂಥ ಷಡ್ಯಂತ್ರದ ಭಾಗವಾಗಿ ರಾಹುಲ್ ಗಾಂಧಿಯವರು ಪ್ರತಿಪಕ್ಷದ ನಾಯಕರಾಗಿ ಅವರು ಮಾತನಾಡ್ತಾ ಇದ್ದಾರೆ. ಈಗ ನಾನು ಇದನ್ನು ಉಗ್ರವಾಗಿ ಖಂಡಿಸ್ತೇನೆ, ಇದನ್ನು ನಾನು ವಿರೋಧಿಸ್ತೇನೆ. ಕಾಂಗ್ರೆಸ್ಸು, ನಾನು ಅವ್ರ ಬಗ್ಗೆ ಇನ್ನೇನು ಹೆಚ್ಚು ಹೇಳೋದು ಬೇಡ. ನಾನು ರಾಜ್ಯದ ಕಾಂಗ್ರೆಸ್ ಇರಲಿ, ದೇಶದ ಕಾಂಗ್ರೆಸ್ ಅಂತೂ ಎಲ್ಲಿದೆ ಅಂತಲೇ ಹುಡುಕಬೇಕಾದಂಥ ಸ್ಥಿತಿ ಇದೆ. ಆದರೆ ಕಾಂಗ್ರೆಸ್ಸು ಕರ್ನಾಟಕವನ್ನು ಎ ಟಿ ಎಮ್ ಮಾಡಿಕೊಂಡು ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಹೆಚ್ಚೋದಕ್ಕೆ ಕಾರಣ ಆಗಿ, ಅಭಿವೃದ್ಧಿಗೆ ಹಣ ಇಲ್ಲದೆ ಇರುವಂಥ ಸ್ಥಿತಿಗೆ ಕಾರಣವಾಗಿ, ಅಲ್ಪಸಂಖ್ಯಾತರನ್ನು ಇನ್ನಿಲ್ಲದ ರೀತಿಯಲ್ಲಿ ಓಲೈಕೆಗೆ ಕಾರಣವಾಗಿ ರಾಜ್ಯದ ಜನರ ವಿಶ್ವಾಸವನ್ನು ಸಂಪೂರ್ಣವಾಗಿ ಕಳ್ಕೊಂಡಿದೆ. ಹಾಗಾಗಿ ಕಾಂಗ್ರೆಸ್ಸು ಇವತ್ತು ಯಾವ ಈ ಮತದಾರರ ಪಟ್ಟಿಯನ್ನು ಮುಂದಿಟ್ಕೊಂಡು ಆರೋಪ ಮಾಡ್ತಾ ಇದೆಯೋ, ಸತ್ಯಾಸತ್ಯತೆಗಳು ಅವರಿಗೆ ತಿಳಿಬೇಕು ಅಂತಾದರೆ ಅವ್ರ ಹತ್ರ ದಾಖಲೆಗಳಿದ್ದರೆ ಚುನಾವಣಾ ಆಯೋಗಕ್ಕೆ, ಚುನಾವಣಾ ಆಯೋಗದ ನಿಯಮಾವಳಿಗಂತೆ ಅವರು ಬಯಸಿರೋ ರೀತಿಯಲ್ಲಿ ಕೊಡಲಿ. ಇದರೊಳಗೆ ಕೇಂದ್ರ ಸರ್ಕಾರದ್ದಾಗಲಿ ಬಿ ಜೆ ಪಿದಾಗಲಿ ಏನು ಪಾತ್ರ ಇದೆ? ಎಲ್ಲಾದರೂ ತಪ್ಪಾಗಿದೆ ಅಂತ ತಿಳಿಸಿದರೆ ಆ ತಪ್ಪನ್ನು ಸರಿ ಮಾಡಿಕೊಳ್ಳೋದಕ್ಕೆ ಬೇಕಾದಂಥ ಕ್ರಮ ಇಲೆಕ್ಷನ್ ಕಮಿಷನ್ ತೆಗೆದುಕೊಳ್ಳುತ್ತೆ. ಇದಕ್ಕೆ ಕೇಂದ್ರ ಸರ್ಕಾರಕ್ಕೋ ಬಿ ಜೆ ಪಿಗೋ ಯಾವುದೇ ಸಂಬಂಧ ಇಲ್ಲ. ಇನ್ನೊಂದು ರೀತಿಯಲ್ಲಿ ನಾವು ನೋಡಿದರೆ ರಾಹುಲ್ ಗಾಂಧಿಯವರು ಮತ್ತು ಕಾಂಗ್ರೆಸ್ಸಿನ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಒಳಗೊಂಡಂತೆ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ನ ಒಳಗೊಂಡಂತೆ ಕಾಂಗ್ರೆಸ್ ಪಕ್ಷದ ತಮ್ಮ ಕಾರ್ಯಕರ್ತರೇ ಅಪರಾಧಿಗಳು ಅನ್ನೋದನ್ನು ಬಿಂಬಿಸ್ತಾ ಇದ್ದಾರೆ. ಯಾಕೆಂದರೆ ನಮ್ಮ ಚುನಾವಣಾ ಬೂತ್ಗಳಲ್ಲಿ ನಾವು ಬಿ ಎಲ್ ಎಗಳಿರ್ತೇವೆ, ಎಲ್ಲ ಪಕ್ಷದಿಂದ ಇರ್ತಾರೆ. ಆ ಬಿ ಎಲ್ ಎಗಳು ಸಮರ್ಥವಾಗಿ ಕೆಲಸ ಮಾಡಿಲ್ಲ ಅನ್ನೋದು ಕಾಂಗ್ರೆಸ್ಸಿನ ಆರೋಪ ಇದೆ. ಅದು ನಾವು ಮಾಡ್ತಾ ಇಲ್ಲ, ಕಾಂಗ್ರೆಸ್ದವರು ತಮ್ಮದೇ ಬಿ ಎಲ್ ಎಗಳಿಗೆ ಅದನ್ನು ಆ ಈ ಆರೋಪವನ್ನು ಮಾಡ್ಕೊಳ್ತಾ ಇದ್ದಾರೆ. ನಮಗೆ ವೋಟರ್ ಲಿಸ್ಟು ಪ್ರತಿ ಬೂತ್ನಲ್ಲಿ ಕೊಡ್ತಾರೆ. ನಾವು ಮತದ ಮತ ಮತದಾನಕ್ಕೆ ಹೋಗೋಕ್ಕಿಂತ ಮೊದಲು ಮತಚೀಟಿಯನ್ನು ನಮಗೆ ಬಿ ಎಲ್ ಎಗಳ ಮೂಲಕ ನಮಗೆ ಬಿ ಎಲ್ ಒಗಳ ಮೂಲಕ ನಮಗೆ ಕ ಮನೆ ಮನೆಗೆ ಕಳಿಸ್ಕೊಡ್ತಾರೆ ಸ್ಲಿಪ್ಪು, ವೋಟರ್ ಸ್ಲಿಪ್ಪನ್ನು. ಅದಾದ ನಂತರ ಸಹಿ ಮಾಡಿ ನಾವು ಆ ಎಲ್ಲ ಫಾರ್ಮ್ಗಳನ್ನು ತಗೊಳ್ತೀವಿ. ಎಷ್ಟು ವೋಟ್ ಆಗಿದೆ, ಎಷ್ಟು ವೋಟ್ ಯಾರ್ಯಾರಿಗೆ ಬಿದ್ದಿದೆ, ಇದೆಲ್ಲ ಕೌಂಟ್ ಪ್ರತಿ ಬೂತಿನ ತಗೊಳ್ತೀವಿ. ಈ ರೀತಿ ಎಲ್ಲಾದರೂ ವ್ಯತ್ಯಾಸಗಳು, ಗೊಂದಲಗಳು ಆಗಿದ್ದಿದ್ರೆ ಆ ಬೂತ್ನಲ್ಲಿರುವಂತಹ ಕಾಂಗ್ರೆಸ್ಸಿನ ಬೂತ್ ಏಜೆಂಟ್ಗಳು ಅವರು ಆಗಲೇ ಆ ಸಂದರ್ಭದಲ್ಲಿ ಹೇಳಬೇಕಿತ್ತು. ಅದಿಲ್ಲ ಅಂದ್ರೆ ನಂತರದಲ್ಲಾದರೂ ಅಭ್ಯರ್ಥಿಗಳು ಅಥವಾ ಪಕ್ಷವೋ ಚುನಾವಣಾ ಆಯೋಗಕ್ಕೋ ಅಥವಾ ಬೇರೆ ಬೇರೆ ಹಂತದ ಅಧಿಕಾರಿಗಳಿಗೋ ಅವರು ಕಂಪ್ಲೇಂಟ್ ಕೊಡಬೇಕಿತ್ತು. ಇದು ಯಾವುದನ್ನೂ ಮಾಡದೆ ಈ ಬಿಹಾರ್ ಚುನಾವಣೆ ಬಂದಾಗ ದೇಶದಲ್ಲಿ ತಾವು ಅಧಪತನವನ್ನು ನೆಲ ಕಚ್ಚುತ್ತಾ ಇರುವಂಥ ಸ್ಥಿತಿಯಿಂದ ತಮ್ಮ ಮುಖ ಉಳಿಸ್ಕೊಳ್ಬೇಕು ಅನ್ನೋದಕ್ಕೆ ಕಾಂಗ್ರೆಸ್ದವರು ಈ ಪ್ರಯತ್ನ ಮಾಡ್ತಿರೋದು ಬಹಳ ಒಂದು ದೇಶದ ದೃಷ್ಟಿಯಿಂದ ಒಂದು ಅಕ್ಷಮ್ಯ ಅಪರಾಧ ಅಂತ ನಾನು ಭಾವಿಸ್ತೇನೆ. ಚುನಾವಣಾ ಆಯೋಗಕ್ಕೆ ಇವರು ಯಾವುದಾದ್ರೂ ಮಾಹಿತಿಯನ್ನು ಕೊಡಲಿ, ಅಧಿಕೃತ ದಾಖಲೆಯನ್ನು ಕೊಡಲಿ. ಚುನಾವಣಾ ಆಯೋಗ ಮುಂದಿನ ಒಂದು ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಹೇಳ್ತಾ ನಾನು ಒಂದು ಮಾತು ನಮಗೆ ಯಾವತ್ತೂ ಗೊತ್ತಿದೆ, ಈ ಮಾಹಿತಿಯ ಕೊರತೆ ಮತ್ತು ತಪ್ಪು ಮಾಹಿತಿ ಮೂರ್ಖರನ್ನು ಸೃಷ್ಟಿಸುತ್ತದೆ ಅಂತ. ಈ ಮಾತುಗಳನ್ನು ನಾವೆಲ್ಲ ಕಡೆ ಕೇಳಿದ್ದೀವಿ. ಒಂದು ಮಾಹಿತಿಯ ಕೊರತೆ ಅಥವಾ ತಪ್ಪು ಮಾಹಿತಿ ಮೂರ್ಖರನ್ನು ಸೃಷ್ಟಿಸುತ್ತದೆ ಅಂತ. ಹೀಗೆ ಕಾಂಗ್ರೆಸ್ಸು ತನ್ನ ಈ ಎಲ್ಲ ಕೊರತೆಗಳಿಂದ ಅವರು ದೇಶದ ಜನರನ್ನು ತಪ್ಪು ದಾರಿಗೆ ಎಳೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ ಅನ್ನೋದನ್ನು ಮತ್ತೊಮ್ಮೆ ಹೇಳ್ತೇನೆ. ಚುನಾವಣಾ ಆಯೋಗದ ಭಾಗ ನಾವೆಲ್ಲರೂ, ಚುನಾವಣಾ ಆಯೋಗದ ಭಾಗ ನಾವು. ನಮ್ಮನ್ನು ರಾಜಕೀಯ ಪಕ್ಷಗಳನ್ನು ಬಿಟ್ಟು ಚುನಾವಣಾ ಆಯೋಗ ಇಲ್ಲ.
ಚುನಾವಣಾ ಆಯೋಗದ ಭಾಗವಾಗಬೇಕಾಗಿದ್ದಂತಹ ಕಾಂಗ್ರೆಸ್ಸೂ ಸಹ ಇವತ್ತು ಚುನಾವಣಾ ಆಯೋಗಕ್ಕೆ ಪ್ರತಿಪಕ್ಷದಂತೆ ವರ್ತಿಸ್ತಾ ಇದೆ ಹೊರತು ಕೇಂದ್ರ ಸರ್ಕಾರದಲ್ಲಿ ಪ್ರತಿಪಕ್ಷವಾಗಿ ಕೆಲಸ ಮಾಡೋದಕ್ಕೆ ವಿಫಲ ಆಗಿದೆ. ಯಾಕೆಂದರೆ ಪಾರ್ಲಿಮೆಂಟು ನಡೀಲಿಕ್ಕೆ ಬಿಡ್ತಾ ಇಲ್ಲ. ನೀವೆಲ್ಲರೂ ಸಾಕ್ಷಿ ಇದ್ದೀರಿ ಇದಕ್ಕೆಲ್ಲ. ಹಾಗಾಗಿ ಪ್ರತಿಪಕ್ಷದ ಪಾತ್ರವನ್ನು ಚುನಾವಣಾ ಆಯೋಗದ ಎದುರುಗಡೆಗೆ ನಡೆಸೋದು ಇದು ಸರಿಯಲ್ಲ ಅನ್ನುವಂತಹ ಮಾತನ್ನು ನಾನು ಹೇಳ್ತೇನೆ. ಈ ಮಾತುಗಳನ್ನು ಹೇಳೋದ್ರ ಮೂಲಕ ಕಾಂಗ್ರೆಸ್ಸು ಈ ಸಂವಿಧಾನದ ವ್ಯವಸ್ಥೆ ಬಗ್ಗೆ ವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಳಿ. ಮೊದಲನೇದಾಗಿ ಪಾರದರ್ಶಕವಾಗಿ ಮತ್ತು ವಿಶ್ವಾಸಪೂರ್ಣವಾಗಿ ಚಟುವಟಿಕೆಗಳು ನಡೆಯೋದಕ್ಕೆ ಸಹಕರಿಸಲಿ ಅನ್ನುವಂಥ ಮಾತನ್ನು ಹೇಳ್ತಾ, ತಮ್ಮ ಸಲಹೆ ಸೂಚನೆ ಇದ್ದರೂ ಕೊಡಲಿ ಅಂತ ಚುನಾವಣಾ ಆಯೋಗಕ್ಕಾಗಲಿ ಸರ್ಕಾರಕ್ಕಾಗಲಿ ಕೊಡಲಿ ಅಂತ ನಾನು ಹೇಳ್ಕೊಳ್ತಾ, ಹಿಂದೂಗಳ ಶ್ರದ್ಧೆ ಭಕ್ತಿಯ ವಿಷಯದಲ್ಲಿ ಚೆಲ್ಲಾಟ ಆಡಬಾರದು ಸಿದ್ದರಾಮಯ್ಯನವರು, ಎಡಪಂಥೀಯರ ಕೈಗೊಂಬೆಯಾಗಿ ಅವರು ವರ್ತಿಸಬಾರದು ಅನ್ನೋದನ್ನು ಮತ್ತೊಮ್ಮೆ ಆಗ್ರಹ ಆಗ್ರಹವನ್ನು ನಾನು ಮಾಡ್ತೇನೆ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.